ಶ್ರೀ ಗುರುಭ್ಯೋ ನಮಃ. ಮಾತಾ ಚಾಮುಂಡೇಶ್ವರಿ ದೇವತಾಯ ನಮೋ ನಮಃ. ಇವತ್ತು ಕುಣಿಗಲ್ಲಲ್ಲಿ ಒಂದು ವಾಟರ್ ಸರ್ವಿಸ್ ಸ್ಟೇಷನ್ ಹಾಗೂ ಹಳೆ ಮನೆ ಪುನರ್ನಿರ್ಮಾಣ ಇನ್ನೊಂದು ರೀತಿಯಿಂದ ಕಟ್ತಾ ಇದ್ದಾರೆ. ರಿನೋವೇಷನ್ ನಡೀತಾ ಇದೆ. ಅದಕ್ಕೆ ಒಂದು ಮನೆ ಇತ್ತು, ನೋಡ್ತಾ ಇದ್ರಲ್ಲ, ಇದು ಮನೆ, ಹಳೆ ಮನೆ. ಅದನ್ನು ಸ್ವಲ್ಪ ಚೇಂಜಸ್ ಮಾಡ್ಕೊತಾ ಇದ್ದಾರೆ ವಾಸ್ತು ಪ್ರಕಾರವಾಗಿ. ಇಲ್ಲಿ ನಾನು ವಿಡಿಯೋ ಮಾಡ್ತಿರ್ತಕ್ಕಂಥ ಸ್ಥಳ ಏನಿದೆ ಕಾಣ್ತಾ ಇದೆಯಲ್ಲ, ಇದು ಅವರ ಮನೆಯ ದಕ್ಷಿಣ ವಲಯ ಆಗಿತ್ತು. ಹಿಂದೆ ಸುಮಾರು ಒಂದು ಏಳು ವರ್ಷದಿಂದ ನಾನು ಈ ಮನೆಗೆ ಬಂದಿದ್ದೆ. ದಕ್ಷಿಣ ವಲಯ ಖಾಲಿ ಇದೆ, ಇಲ್ಲಿ ಯಜಮಾನನಿಗೆ ತೊಂದರೆ ಆಗುತ್ತೆ ಅಂತ ಹೇಳಿದ್ದೆ. ಅದೇ ರೀತಿಯಿಂದ ಆಯಿತು. ಅದಾದಮೇಲೆ ಅವ್ರ ಮಗ ಅದನ್ನು ನೆನ್ಪಿಟ್ಕೊಂಡು ನಮ್ಮನ್ನು ಕರೆಸಿ, ಗುರುಗಳೇ ಅವತ್ತು ಹೇಳಿದ್ರಿ ದಕ್ಷಿಣ ಖಾಲಿ ಇದೆ ಅಂತ, ಅದಕ್ಕೋಸ್ಕರ ಅದು ತೊಂದರೆ ಆಗಿತ್ತಲ್ವ, ಈಗ ಇದ್ರ ಬಗ್ಗೆ ಏನಾದರೂ ನಾನು ವಾಟರ್ ಸರ್ವಿಸ್ ಸ್ಟೇಷನ್ ಮಾಡ್ತಾ ಇದ್ದೀನಿ ಆ ಜಾಗದಲ್ಲಿ, ನನಗೆ ಆಯಾ ಪಾಯ ಹಾಕ್ಕೊಡಿ ಅಂತ ಹೇಳಿದ್ರು. ಈ ಮನೆ ಏನು ಕಾಣ್ತಾ ಇದೆಯಲ್ಲ, ಇದರ ಆಯ ಬೇರೆ ಆಗಿದೆ ಮತ್ತು ಈ ಒಂದು ಭಾಗ ವಾಟರ್ ಸರ್ವಿಸ್ ಸ್ಟೇಷನ್ ಆಗುತ್ತೆ. ಇದು ಇದರದ್ದು ಭಾಗ ಬೇರೆ ಮಾಡಿದ್ದೀವಿ, ಇದರದ ಆಯ ಮತ್ತು ಇಲ್ಲಿರ್ತಕ್ಕಂಥ ಮನೆಯ ಆಯ ಬೇರೆ ಆಗಿರ್ತದೆ. ಆವಾಗ ಈ ಒಂದು ನಿವೇಶನದ ದಕ್ಷಿಣ ಭಾಗ ಖಾಲಿ ಉಳಿಯಲ್ಲ. ಯಾಕಂದರೆ ನೋಡ್ತಾ ಇರಿ, ಈ ಕಟ್ಟಡಕ್ಕೆ ದಕ್ಷಿಣ ಭಾಗ ಎತ್ತರವಾಗಿದೆ. ಮನೆ ಮನೆಗಿನ ದಕ್ಷಿಣ ಏನು ಕಿಟಕಿ ಕಾಣ್ತಾ ಇದೆ, ದಕ್ಷಿಣಕ್ಕಿದೆ. ಈ ಕಿಟಕಿ ಮೇಲೆ ಮೋಲ್ಡು ಅಂದರೆ ಸೀಟ್ ಹಾಕಿದ್ದಾರೆ. ಮನೆಕಿನ ಹೈಟಲ್ಲಿ ಸೀಟ್ ಇರೋದ್ರಿಂದ ದಕ್ಷಿಣ ವಲಯ ತಗ್ಗಿಲ್ಲ. ಇಲ್ಲಿ ವಾಟರ್ ಸರ್ವಿಸ್ ಸ್ಟೇಷನ್ ಬರೋದ್ರಿಂದ ಈ ಮನೆ ಯಜಮಾನಿಗೆ ಏನು ತೊಂದರೆ ಆಗಲ್ಲ. ಇದು ಕಟ್ಟಡ ಹೊಸ ರೀತಿಯಲ್ಲಿ ಹಳೆಯ ಕಟ್ಟಡವನ್ನು ಡೆಮಾಲಿಷ್ ಮಾಡಿ ಒಂದು ತಕ್ಕ ಮಟ್ಟಿಗೆ ವಾಸ್ತು ಪ್ರಕಾರವಾಗಿ ಒಳಗಡೆ ಮನೆಯನ್ನು ನಿರ್ಮಾಣ ಮಾಡಿದ್ದಾರೆ, ಎಲ್ಲ ಬಾಡಿಗೆ ಕೊಡೋ ರೀತಿಯಿಂದ. ಇದು ಅವರು ಅಂಗಡಿ ಅಂದರೆ ವಾಟರ್ ಸರ್ವಿಸ್ ಸ್ಟೇಷನ್ನು, ಗಾಡಿ ವಾಶ್ ಮಾಡ್ತಕ್ಕಂಥ ಒಂದು ಪಾಯಿಂಟ್ ಮಾಡಿದ್ದಾರೆ. ನೋಡ್ತಾ ಇದ್ರಲ್ಲ, ಕುಣಿಗಲ್ಲು ಮೇನ್ ರೋಡಲ್ಲಿ ಇರ್ತಕ್ಕಂಥದ್ದು. ಪ್ರತಿಯೊಂದು ವಿಚಾರವನ್ನು ಬೋರ್ ಪಾಯಿಂಟ್ ಆಗಿರ್ಬೋದು ಇಲ್ಲೇ ಇದೆ. ಒಳಗಿರ್ತಕ್ಕಂಥ ಮನೆಗಳ ವಿಚಾರ ಅಷ್ಟೇ. ಇದೆಲ್ಲ ಒಂದೇ ಮನೆ ಇತ್ತು ಮುಂಚೆ. ಈ ಒಂದು ಮನೆಯನ್ನು ಬಾಡಿಗೆಗೋಸ್ಕರ ಅವರು ಎರಡು ಮಾಡಿದ್ದಾರೆ, ಅದನ್ನು ಕೂಡ ತೆಗೆದೆಲ್ಲ ಈ ರೀತಿಯಿಂದ ಆಯವನ್ನು ಎರಡೂ ಮನೆ ಆಯ, ಒಂದೊಂದು ಮನೆಗೂ ಆಯ ಇದು ಧ್ವಜಾಯ ಬಿದ್ದಿದೆ. ಒಂದೊಂದು ಮನೆಗೆ ಸಪ್ರೇಟ್ ಆಯ. ಒಂದು ನಿವೇಶನದಲ್ಲಿ ಮೂರು ಭಾಗಗಳಾಗಿ ವಿಂಗಡಿಸಿ ಒಂದೊಂದು ಭಾಗಕ್ಕೂ ಒಂದೊಂದು ಆಯ ಕೊಟ್ಟಿದ್ದೀವಿ. ಅದ್ಭುತವಾಗಿ ಬಂದಿದೆ. ಆದ್ರಷ್ಟೇ ಸರ್ವಿಸ್ ಸ್ಟೇಷನ್ ಆಗಿರ್ಬೋದು. ಮುಂದೆ ಇದರ ಒಂದು ಸಂಪೂರ್ಣ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ, ಯಾವ ರೀತಿಯಿಂದ ಆಗಿದೆ ಅಂತ ನೀವು ನೋಡ್ಕೋಬೋದು. ನೋಡಿ, ಉತ್ತರ ಈಶಾನ್ಯಕ್ಕೆ ನೋಡಿ, ಇದು ಉತ್ತರ ಈಶಾನ್ಯಕ್ಕೆ ಇರ್ತಕ್ಕಂಥ ಕಿಟಕಿಗಳು ಎಷ್ಟು ಸೂರ್ಯನ ಕಿರಣಗಳು ಪ್ರಕಾಶಮಾನವಾಗಿ ಬೀಳ್ತಾ ಇದೆ ನೋಡಿ. ಇದು ಕ್ಲೋಸ್ ಮಾಡಿಬಿಟ್ಟಿದ್ರು ಅವರು, ಈ ಕಿಟಕಿನ ಕ್ಲೋಸ್ ಮಾಡಿಬಿಟ್ಟಿದ್ರು. ಬಂದು ನೋಡಿದಾಗ ಉತ್ತರ ಈಶಾನ್ಯ ಭಾರವಾಗಿದೆ, ಇಲ್ಲಿ ಬೆಳಕಿಲ್ಲ, ಕತ್ತಲಿದೆ, ಇದು ತೊಂದರೆ ಆಗುತ್ತೆ ಅಂತ ಹೇಳಿದಾಗ ಈ ಪಾಯಿಂಟ್ ಬಿಡಿಸಿ ನಾವು ಕಿಟಕಿಯನ್ನು ಬಿಡಿಸಿದ್ವಿ. ಇಲ್ಲಿ ಮುಂಚೆ ಇತ್ತು, ಅದನ್ನು ಕ್ಲೋಸ್ ಮಾಡಿದ್ರು, ಅದನ್ನು ಓಪನ್ ಮಾಡಿಸಿದ್ವಿ. ನೋಡಿ, ಉತ್ತರ ಈಶಾನ್ಯ ಕುಬೇರ ಸ್ಥಾನ ಅಂತ ಹೇಳ್ತೀವಿ ನಾವು. ನೀವು ಸುಳ್ಳಾಗಿ ಹೇಳ್ತೀರಲ್ಲ, ನೈಋತ್ಯದಲ್ಲಿ ಕುಬೇರ ಮೂಲೆ ಅಂತ, ಅದು ಸುಳ್ಳು. ಉತ್ತರ ಮತ್ತು ಈಶಾನ್ಯದಲ್ಲಿ, ಉತ್ತರ ಭಾಗದಲ್ಲಿ ಕುಬೇರ ಇರ್ತಾನೆ. ಉತ್ತರ ಈಶಾನ್ಯ ಎಷ್ಟು ಬೆಳಕು ಇರ್ತದೆ ನೋಡಿ ಈ ಮನೆಯಲ್ಲಿ. ಹೀಗೆ ಒಂದು ನಿವೇಶನದಲ್ಲಿ ಒಂದು ಜಾಗದಲ್ಲಿ ಮೂರು ಭಾಗವಾಗಿ ಯಾರಾದರೂ ಅಂಗಡಿ ಮನೆಗಳು ಕಟ್ಟಬೇಕು ಗುರುಗಳೇ, ಒಂದು ಮಕ್ಕಳಿಗೆ, ಒಂದು ನಮಗೆ, ಒಂದು ಅಂಗಡಿಗೆ ಯಾವ ರೀತಿಯಿಂದ ಕಟ್ಟಬೇಕು ಅಂದ್ರೆ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ. ಒಂದೊಂದಕ್ಕೂ ಬೇರೆ ಬೇರೆ ರೀತಿಯ ಒಳ್ಳೆಯ ಆಯಗಳನ್ನು ಹಾಕಿ ನಿರ್ಮಾಣದ ಸಂಪೂರ್ಣ ಕಾರ್ಯ ಆಗುವವರೆಗೂ ಕೂಡ ವಾಸ್ತು ಪ್ರಕಾರವಾಗಿ ನಾವೆಲ್ಲ ನಿಮಗೆ ಅಡ್ವೈಸ್ ಮಾಡ್ತಾ ಇರ್ತೀವಿ, ಹೇಳ್ತಾ ಇರ್ತೀವಿ. ನೋಡಿ, ಇದು ಸರ್ವಿಸ್ ಸ್ಟೇಷನ್ ಅಂತ ಹೇಳಿದ್ನಲ್ಲ, ಈ ಭಾಗದಲ್ಲಿ ಈ ಒಂದು ವಲಯ ಬೇರೆಯೇ ಆಗಿದೆ. ಇದರಲ್ಲಿ ಉತ್ತರ ಈಶಾನ್ಯಕ್ಕೆ ಸಂಪು ಅಲ್ಲಿ ಆಗ್ತಕ್ಕಂಥದ್ದು ಒಂದು ಪಿರಮಿಡನ್ನು ಅಳವಡಿಸ್ತದೆ. ಅದನ್ನು ಮುಂದೆ ಅಪ್ಲೋಡ್ ಮಾಡ್ತೀನಿ, ನೋಡ್ಬೋದು. ಶ್ರೀಚಕ್ರ, ವಾಸ್ತುಚಕ್ರ, ಕುಬೇರ ಚಕ್ರ, ಧನಾಕರ್ಷಣೆ, ಜನಾಕರ್ಷಣೆ ಯಂತ್ರವನ್ನು ನಾಭಿ ಅಂತ ಹೇಳ್ತೀವಿ, ಅದರ ಸ್ಥಾಪನೆಯನ್ನು ಮಾಡಿ ಅಲ್ಲಿ ಅಳವಡಿಸ್ತದೆ. ನೆಕ್ಸ್ಟ್ ವಿಡಿಯೋದಲ್ಲಿ ಅದು ಹಾಕಿರ್ತೀನಿ, ನೋಡ್ಕೊಳ್ಳಿ. ಇದು ಬೇರೆ ಬಂದಿದೆ ಆಯ. ನೋಡಿ, ಈ ಮನೆಯದು ಆಯ ಸಂಪೂರ್ಣವಾಗಿ ಬೇರೆ ಬರ್ತದೆ. ಇಲ್ಲಿ ಬೇರೆ ಬೇರೆ ಆಗಿದೆ. ಇದು ಹಳೆ ಮೆಟ್ಲೇ ಇತ್ತು. ಈ ಮೆಟ್ಲು ಸಂಪೂರ್ಣವಾಗಿ ಈ ಮೆಟ್ಲು ಸಂಪೂರ್ಣವಾಗಿ ಉತ್ತರಕ್ಕೆ, ಉತ್ತರ ಈಶಾನ್ಯಕ್ಕಿತ್ತು. ಅದನ್ನು ನಾವು ಹೇಳಿ ಕಟ್ ಮಾಡಿಸಿ ಬರೀ ಉತ್ತರದ ಮಾತ್ರ ಬರೋ ಹಾಗೆ ಮಾಡಿದೀವಿ. ಉತ್ತರ ಈಶಾನ್ಯಕ್ಕೆ ಪೂರ್ತಿ ಇದ್ದಾಗ ಏನಾಗುತ್ತೆ ಅಂದರೆ ಅದು ಭಾರ ಆಗುತ್ತೆ. ಅಲ್ಲಿರ್ತಕ್ಕಂಥದ್ದು ಯಜಮಾನಿಗೆ ಜಾಸ್ತಿ ಒತ್ತಡದ ಜೀವನ ಆಗುತ್ತೆ. ಹಾಗಾಗಿ ಉತ್ತರ ಈಶಾನ್ಯ ಮೆಟ್ಲು ಕಟ್ ಮಾಡಿಸಿದೀವಿ. ಇದು ಒಂದು ರೂಮು. ಸಂಪೂರ್ಣವಾಗಿ ಈ ಒಂದು ಹಳೆಯ ಮನೆಯ ದಿಕ್ಕನ್ನೇ ಬದಲಾಯಿಸಿದ್ದಾರೆ. ನಾವು ಎಷ್ಟು ಹೇಳಿದ್ವು ಅದನ್ನು ಅಚ್ಚುಕಟ್ಟಾಗಿ ಮಾಡಿಕೊಂಡು, ಯಾಕಂದರೆ ಮುಂಚೆ ಹೇಳಿದಾಗ ಅವ್ರಿಗೆ ಅರ್ಥ ಆಗಿಲ್ಲ. ನಾವು ಹೇಳಿದ ಗಂಡಾಂತರ ಏನು ನಡೀತಲ್ವ, ಅವಾಗ ಎತ್ತೆಚ್ಕೊಂಡು ಅಂದರೆ ಒಂದು ವಾಸ್ತವ.
ಈ ವಾಸ್ತವ ನಮ್ಮ ಜೀವನದ ಪ್ರತಿಯೊಂದು ಹಂತದಲ್ಲಿ ನಾವು ಒಳ್ಳೇದಾಗಲಿ ಅಂತ ಹೇಗೆ ಬಯಸ್ತೀವೋ ಹಾಗೆ ಮನೆ ಕಟ್ಟಬೇಕಾದ್ರೂ ಒಳ್ಳೇದಾಗಬೇಕು, ಒಳ್ಳೇದು ನಡಿಬೇಕು. ಅದಕ್ಕೆ ವಾಸ್ತವ, ವಾಸ್ತುಶಾಸ್ತ್ರ ಅಂದರೆ ವಾಸ್ತವದ ಪ್ರತೀಕ ಅಂತ ಹೇಳ್ತೀವಿ. ನೋಡಿ, ಉತ್ತರ ಈಶಾನ್ಯ ಎಷ್ಟು ಓಪನ್ ಬಿಡಿಸಿದೀವಿ. ಮುಂಚೆ ಕೆಳಗಡೆ ಇತ್ತದು. ಆ ಕೆಳಗಡೆ ಇದ್ದಾಗ ತುಂಬ ತೊಂದರೆ ಆಗ್ತಿತ್ತು. ಅದನ್ನು ಕಡಿಮೆ ಮಾಡೋದಕ್ಕೋಸ್ಕರ ಈ ಉತ್ತರ ಈಶಾನ್ಯ ಎಷ್ಟು ಓಪನ್ ಆಗಿ ಬಿಡಿಸಿದೀವಿ ನೋಡಿ ನಾವು. ಆ? ಉತ್ತರ ಈಶಾನ್ಯದಿಂದ ಎಷ್ಟು ಬೆಳಕು ಬರುತ್ತೆ, ಈ ಬೆಳಕು ಸಂಪೂರ್ಣವಾಗಿ ಮನೆ ಯಜಮಾನನ ಏಳಿಗೆ ಆಗುತ್ತೆ ಅನ್ನೋ ದೃಷ್ಟಿಯಿಂದ ನೋಡಿ ಉತ್ತರ ಈಶಾನ್ಯ ಎಷ್ಟು ಬೆಳಕು ಬರುತ್ತೆ ನೋಡಿ, ಅಲ್ವಾ? ಇದೇ ರೀತಿಯಿಂದ ನಿಮ್ಮ ಮನೆಯ ಹಳೆ ಮನೆಯ ವಾಸ್ತು ಪರಿಶೀಲನೆ, ಹೊಸ ಮನೆಯ ಕಟ್ಟಡ ನಿರ್ಮಾಣ, ನಿವೇಶನ ಆಯ್ಕೆ, ವಾಸ್ತುವಿನ ಪ್ರತಿಯೊಂದು ವಿಚಾರಗಳನ್ನು ಗ್ರಂಥ ಆಧಾರಿತವಾಗಿ ನಿಮಗೆ ತಿಳಿಸ್ಕೊಡ್ತೀವಿ. ಆಸಕ್ತಿ ಇರ್ತಕ್ಕಂಥವ್ರು ವಾಸ್ತು ಕಲಿಬೇಕು ಅನ್ನೋರು ಕೂಡ ಕಾಂಟ್ಯಾಕ್ಟ್ ಮಾಡಿ. ಸಂಪೂರ್ಣವಾದಂಥ ಗ್ರಂಥ ಆಧಾರಿತವಾಗಿ ಮಾಹಿತಿಯನ್ನು ನೀಡ್ತದೆ. ಯಾವುದೇ ಚಮತ್ಕಾರಿಕವಾಗಿರ್ತಕ್ಕಂಥ ಮಾತುಗಳಿಲ್ಲ. ನೇರವಾಗಿ ನಿಮಗೆ ಗ್ರಂಥಗಳ ಆಧಾರಿತವಾಗಿ ನಾವು ಪಾಠ ಮಾಡ್ತೀವಿ. ಆ ಗ್ರಂಥಗಳ ಆಧಾರಿತವಾಗಿ ವಾಸ್ತು ಪರಿಶೀಲನೆ ಮಾಡುವುದು ಹೇಗೆ, ಅದರ ಕಲಿಯೋದು ಹೇಗೆ ಅಂತ ಹೇಳ್ತೀನಿ. ನೋಡ್ತಾ ಇದ್ರಲ್ಲ, ನಮ್ಮ ಜ್ಯೋತಿಷ್ಯ ವಾಸ್ತು ಸಂಸ್ಥೆಯಿಂದ ನಡೀತಕ್ಕಂಥ ಈ ಒಂದು ವಾಸ್ತು ವಿಚಾರ. ಮುಂದೆ ಇದರ ಸಂಪೂರ್ಣ ವಿಡಿಯೋ ಹಾಕ್ತೀವಿ, ಅವಾಗ ನೋಡ್ಕೋಬೋದು. ಎಲ್ರಿಗೂ ಶುಭವಾಗಲಿ, ಶುಭಮಸ್ತು.